ಪುರಿ, ಇದು ಪುರಿ ಎಲ್ಲ ಉಂಟು ಇಲ್ಲಿ ಒಳಗಡೆ, ಸಣ್ಣ ಸಣ್ಣ ಪುರಿ.
ಈಗಾಗಲೇ ಅಲ್ತ ಪುತರಿಂಚೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕಾರಿಂಜೇಶ್ವರ ಟೆಂಪಲ್ಗೆ ಹೊರಟಿದ್ದೇವೆ ಎರಡು ಕಾರಿನಲ್ಲಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹದಿನಾರು ಸಾವಿರ ರೂಪಾಯಿ ಈ ಸಾರಿಗೆ, ಹನ್ನೆರಡು ಸಾವಿರ ರೂಪಾಯಿ ಇದಕ್ಕೆ. ಇದಕ್ಕೆ ಆರು ಸಾವಿರ.
ಬರೀ ಇಂತ
ಮಕ್ಕಳು ಚಂದ ಇದ್ದಾನೆ.
ಹೌದು, ಅಷ್ಟು ಚಂದ ಇದ್ದಾರೆ. ಯಾರಾದ್ರೂ ಇದ್ರೆ ಹೇಳಿ.
ಅಲ್ಲಲ್ಲಲ್ಲಲ್ಲಲ್ಲ.
ನೋಡಿ, ಇಲ್ಲಿ ಸೇಮೆ ತಟ್ಟೆ ಮಾಡ್ತಿದ್ದಾರೆ ನೋಡಿ, ಎರಡು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಾಯ್ ಬಾಯ್. ನೀವು ಅದಕ್ಕೆ ಎಂತಾದ್ರೂ ಹೇಳ್ತೀರಾ?
ಶುಭವಾಗಲಿ, ಒಳ್ಳೆಯದಾಗಲಿ.
ಅಷ್ಟೇ.
ನೋಡಿ, ಶ್ರದ್ಧೆ ಇಲ್ಲಿ ರಮ್ಟಾನ್ ಕೊಯ್ತಿದ್ದಾಳೆ ನೋಡಿ, ಎಷ್ಟು ಕೊಯ್ತಿದ್ದಾಳೆ ಅಂತ. ಅವಳು.
ಏ, ಸಕ್ಕತ್ ಬರೋದು ನಿನ್ನ ಫೋಟೋ ತೆಪ್ಪಳ.
ಶ್ರದ್ಧಾ ಕೊಯ್ದಂತ ರಮ್ಟಾನ್ ನೋಡಿ.
ನೋಡಿ.
ನೋಡಿ, ಇದೊಂದು ಚಿಕ್ಕದುಂಟು. ಇದರಿಂದ ಕಾಯಿ ಉಂಟಾ ಇದರೊಳಗೆ?
ಉಂಟುಂಟು, ಅದ್ರಲ್ಲಿ ಇರುದಿಲ್ಲ, ಇದ್ರಲ್ಲಿ.
ಚಂದ ಇದು ನೋಡ್ಲಿಕ್ಕೆ. ತುಂಬಾ ರೆಡ್ ರೆಡ್ ಆಗಿರ್ತದೆ. ಆಕಾಶ ನೋಡ್ಲಿಕ್ಕೆ ತುಂಬಾ ಚಂದ ಇರ್ತದೆ.
ಇವನೊಬ್ಬ ಮಂಗ ಮರ ಕಾಯ್ತಿದ್ದಾನೆ. ಆಯ್ಪು ಕುಡಿ. ನಾವು ಸಾಹಸ ಎಲ್ಲ ಮಾಡಿ ರಮಟನ್ ಕೊಯ್ದ್ವಿ ನೋಡಿ. ಹುಲ್ಸು ಎಲ್ಲ ತಿಂತಿದ್ದಾಳೆ.
ರಮ್ಟಾನ್ ತಿಂತಿದ್ದೇನೆ ನೋಡಿ.
ಹ್ಮ್ ಯಮ್ಮಿ. ಇವರೆಲ್ಲ ಕಾರಿಂಜ ಕೊಟ್ಟಿದ್ದಾರೆ. ಹಾ, ಸ್ಟೈಲ್ ಆತೆ ಒಂಜಿ ಪೊಂಕ್ರಾನ ಲೆಕ್ಕ. ಸರಿ, ಬೇಗ ಬರೆ ಬಾ, ಬುಕ್ಕ ಬಿಯ ಪದೇ ಪೋಯ್.
ಈಗಾಗಲೇ ಅಲ್ತ ಪುತರಿಂಚೆ.
ಕಾರಿಂಜ.
ಕಾರಿಂಜೇಶ್ವರ ಟೆಂಪಲ್ಗೆ ಹೊರಟಿದ್ದೇವೆ ಎರಡು ಕಾರಿನಲ್ಲಿ. ಸುಮಾರು ಜನ ಇದ್ದಾರೆ, ಬಂದು ನೀವು ವೀಕ್ಷಿಸಬಹುದು.
ನಾನು ಬರುದಿಲ್ಲ, ಅವರು.
ನೀನು ನೀನು ಬೇಡ, ನೀನು ನಮ್ಮನ್ನು ವಿಡಿಯೋ ಮಾಡ್ಲಿಕ್ಕೆ ಬೇಕಲ್ಲ.
ನೀವು ಬರ್ಬೇಕಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತಿದ್ದೇವೆ.
ಧನ್ಯವಾದಗಳು, ಬಾಯ್ ಬಾಯ್.
ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ಎಂತ ಹೇಳ್ತಾರೆ ಅದಕ್ಕೆ, ತಂಬಿಲ ಇದೆ. ತಂಬಿಲ ಅಂತ ಹೇಳಿದರೆ ದೈವಕ್ಕೆ ಹರಕೆ ಕೊಡ್ತೇವಲ್ಲ, ಸೊ ಅದು ಇಟ್ಕೊಂಡಿದ್ದೀವಿ ಇವತ್ತು ಸಂಡೇ. ಹಾಗಾಗಿ ಈಗ ಎಲ್ಲ ರೆಡಿ ಆಗ್ತುಂಟು, ಅಡಿಗೆ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಕಡುಬು ಮಾಡ್ತಿದ್ದಾರೆ ದೊಡ್ಡಮ್ಮ. ಒಂದಲ್ಲಿ ಆಗ್ತಿದೆ. ಹಾಂ, ಸೇಮೆದಲ್ಲಿ ಒತ್ತು ಶಾವಿಗೆ, ಒಂದು ಕಡುಬು, ಒಂದು ಒತ್ತು ಶಾವಿಗೆ. Let's go. ಇಲ್ಲಿ ನನ್ನ ಅಚ್ಚು ಡಾರ್ಲಿಂಗ್ ತೆಂಗಿನಕಾಯಿ ಎಲ್ಲ ತುರಿದಿಟ್ಟಿದ್ದಾಳೆ. ಎಲ್ಲ ಊಟ ಮಾಡೋದ್ರಲ್ಲಿ ಬ್ಯುಸಿ. ಇಲ್ಲಿ ರೈಸ್ ಇದೆ ನೋಡಿ. ಇದು ಸ್ಪೆಷಲ್ ಸೌತೆ ಸಾಂಬಾರ್ ಆ್ಯಂಡ್ ಚಿಕನ್. ಚಿಕನ್ ಖಾಲಿಯಾಗಿದೆ. ಇದೆಂತ?
ಅದು ಬೋನ್ಲೆಸ್ ಚಿಕನ್, ಬೋನ್ಲೆಸ್ ಚಿಕನ್ ಅದು ಮತ್ತೆ
ಅದು ಮತ್ತೆ ಇಲ್ಲಿ ಇವ್ರದ್ದೆಲ್ಲ ಸಾರಿ ಸೆಲೆಕ್ಷನ್ ಹಾಕೊಂಡು ನೋಡಿ.
ಇದಕ್ಕೆ ಪದ್ನಾರು ಸಾವಿರ ರೂಪಾಯಿ, ಈ ಸಾರಿಗೆ ಹನ್ನೆರಡು ಸಾವಿರ ರೂಪಾಯಿ. ಇದಕ್ಕೆ
ಇದಕ್ಕೆ ಆರು ಸಾವಿರ.
ಇದಕ್ಕೆ ಆರು ಸಾವಿರ. ಇದು ಆರು ಸಾವಿರಕ್ಕೆ ಕಾಣ್ತದ? ಎಂತ ಕಾಸ್ಟ್ಲಿ ಮಾರ್ರೆ ಈ ಸಾರಿ, ಭಯಂಕರ ಕಾಸ್ಟ್ಲಿ. ಇದಕ್ಕೆ ಹದಿನೇಳು ಸಾವಿರ.
ರೇಷ್ಮೆ ಸೀರೆ.
ಇದಕ್ಕೆ ಹದಿನೇಳು ಸಾವಿರ ರೂಪಾಯಿ ರೇಷ್ಮೆ ಸೀರೆ. ಇದು ಇದು ಸ್ವಲ್ಪ ಕಮ್ಮಿ, ಇದು ಸ್ವಲ್ಪ ಕಾಸ್ಟ್ಲಿ. ಇದಕ್ಕೆ ಹದಿನೇಳು ಸಾವಿರ ಅಂತೆ.
ಇದು ಮೈಸೂರು ಸಿಲ್ಕಾ?
ಮೈಸೂರು ಸಿಲ್ಕ್.
ಎಂತ ಮಾರ್ರೆ, ಇದಿಷ್ಟು ಸಣ್ಣ ಆಗ್ತದೆ.
ಇಲ್ಲ ಇಲ್ಲ, ಇದೆಂತ?
ಓ, ಇದರಲ್ಲಿ ರೇಷ್ಮೆ ಪುರಿ, ಇದು ಪುರಿ ಎಲ್ಲ ಉಂಟು ಇಲ್ಲಿ ಒಳಗಡೆ, ಸಣ್ಣ ಸಣ್ಣ ಪುರಿ.
ಅದು ರೇಷ್ಮೆ ಅಲ್ಲ, ಮೈಸೂರು ಸಿಲ್ಕ್. ಅದು ರೇಷ್ಮೆ.
ಇದು ಇದು ಸೇಮ್ ಇದಡ್ಡೆದ ಇದು
ಮನೆ ಅಲ್ಲ.
ಈಗ ಸೇಮ್ ಇದಡ್ಡೆ ಮಾಡ್ಲಿಕ್ಕೆ ಉಂಟು ನನಗೆ.
ಇಲ್ಲಿ ಇವ ಊಟ ಮಾಡ್ತಿದ್ದಾನೆ. ಎಂತ ಮಾಡ್ತಿದ್ದಿ? ತಾನೇ ಅಂತಂದುಲ್ಲ. ತಗೊಂಡಿದ್ದೀರಾ?
ನಾನಿದು
ಯಾವ್ದು ಇದು ಅಂತ ಹೇಳಿದ್ರೆ?
Star star.
ಹಾ, ಬಂದೆ. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಕೋಳಿ ಮಾಡ್ತಿದ್ದಾರೆ, ಕೋಳಿ ಸುಕ್ಕ. ಇದಕ್ಕೆ ಈರುಳ್ಳಿ ಮತ್ತೆ ಎಂತೆಲ್ಲ ಹಾಕಿದ್ದಾರೆ, ಹ್ಮ್ ಟೊಮೆಟೊ ಅದು ಇದೆಲ್ಲ ಹಾಕಿದ್ದಾರೆ. ಇಲ್ಲಿ ಒಂದು ಹುಳಿ ರಸ ಇಟ್ಟಿದ್ದಾರೆ. ಈಗ ಚಿಕನ್ ಹಾಕುವ.
ದೊಡ್ಡ ದೊಡ್ಡ ಪೀಸ್. ಅದು ಸುಕ್ಕನಾ? ಇಲ್ಲೆಲ್ಲ ಮಾಡ್ತಿದ್ದಾರೆ ಗೈಸ್, ನಿಮಗೆಲ್ಲ ತೋರಿಸ್ತಾನೆ. ಎಲ್ಲ ಕುಕ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಸೇಮೆ ತಟ್ಟೆ ಮಾಡ್ತಿದ್ದಾರೆ. ನಾನು ಹಾಲು ಪನ್ನಾಗ ಆಫ್ ಮಾಡ್ತಿದ್ದೆ. ಆರ್ ಭಯಂಕರ ಎಕ್ಸ್ಪ್ರೆಸ್ ಐರಾವತ. ಸ್ಪೀಡ್ ಜ್ಯೂಸಾ?
ಬಾಜಲ್ ಕೊನತದಜ್ಜಿ.
ಉಲ ಎಂಡ ಇತ್ತರ್ ದಾತು ಪೆರೆ ಪ್ಯಾನ್. ಗೈಸ್, ಇಲ್ಲಿ ನೋಡಿ, ತೆಂಗಿನಕಾಯಿ ಫ್ರೈ ಮಾಡ್ತಿದ್ದೇವೆ. ಇದು ಮೀನು.
ಮನೆಯ ಗುಡ್ಡೆಗೆ ಹೋಗ್ತಿದ್ದೇವೆ. ಗುಡ್ಡೆ ಅಂದರೆ ಕನ್ನಡದಲ್ಲಿ ಬೆಟ್ಟ. ಬೆಟ್ಟ ನೋಡಿ, ಯಾರೆಲ್ಲ ಇದ್ದಾರೆ. ಯಾವ ಕಲ್ಗೆ ಪೂನು ಬೊಂಡ ಹಿಡ್ಕೊಂಡಿದ್ದಾನೆ. ತ್ರಿಷಾ, ನೀನು ಆ ಕಲ್ಲಿಗೆ ಮೆಟ್ಬೇಡ, ಆಯ್ತಾ?
ಅಮ್ಮ ಅಡಿಗೆ ಬೇಡ.
ಯಾನುಲ ಬೇಲದಲ್ಲಿ. ಆ ಪ್ಯೋ ಹಾಸ್ಟೆಲ್ ಆತ. ಬೇಜಾರ ಬಂದತ ಹೆಂಗೆ ಕಿತ್ತೇನೆ, ಬೇಜಾರ ಒಂದೊಂದು. ಇಲ್ಲೆಲ್ಲ ಚಹಾ ಕುಡಿತಿದ್ದಾರೆ, ಬ್ಲ್ಯಾಕ್ ಟೀ. ಇವರಿಗೊಂದು ಹುಡುಗಿ ಇದ್ರೆ ಹೇಳಿ ಆಯ್ತಾ ಯಾರಾದ್ರೂ? ಪಲ್ಲೆ.
ಮಸ್ತ್ ಚಂದ ಇದ್ದಾನೆ.
ಹೌದು, ಅಷ್ಟು ಚಂದ ಇದ್ದಾರೆ. ಯಾರಾದ್ರೂ ಇದ್ರೆ ಹೇಳಿ ಆಯ್ತಾ? ಆ ಪೊಣ್ಣು ಏರಲ್ಲ ಇತ್ತನ ಪನ್ನಡೆಂದು ಅಂಚೆ ಪ್ರದೇಪರಲ್ಲಿ ಪಬ್ಲಿಸಿಟಿ ಹಾಕೊಂಡು. ಇದರ ಕಂಟಿನ್ಯೂಷನ್ ವೀಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತಾನೆ, because ಇದು ತುಂಬ ಲೆಂತ್ ಆಗಿರೋದ್ರಿಂದ.